ಏಪ್ರಿಲ್ 7ನೇ ತಾರೀಕು ಮುಂಬೈನ ಐಕಾನಿಕ್ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆದ 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ನ 20ನೇ ಪಂದ್ಯದಲ್ಲಿ Mumbai Indians ತಂಡ Delhi Capitals ವಿರುದ್ಧ 29 ರನ್ಗಳ ಗೆಲುವಿನ ನಗೆ ಬೀರಿದೆ. ಗಮನಾರ್ಹವಾಗಿ Hardik pandya ನಾಯಕತ್ವದ Mumbai Indians ಪ್ರಸಕ್ತ ಋತುವಿನಲ್ಲಿ 3 ಸತತ ಸೋಲಿನ ನಂತರ ಮೊದಲ ಪಂದ್ಯದಲ್ಲಿ ಗೆದ್ದು ಬೀಗಿದೆ. ಈ ಮೂಲಕ ಅಂಕಪಟ್ಟಿಯಲ್ಲಿ ಅಮೂಲ್ಯ 2 ಅಂಕಗಳನ್ನು ಪಡೆದುಕೊಂಡಿದೆ. ಇನ್ನು Rishab panth ನಾಯಕತ್ವದ Delhi Capitals ತಂಡ ಆಡಿದ 5 ಪಂದ್ಯಗಳಲ್ಲಿ 1 ಗೆಲುವು ಮತ್ತು 4 ಸೋಲಿನೊಂದಿಗೆ ಅಂಕಪಟ್ಟಿಯಲ್ಲಿ ಕೊನೆ ಸ್ಥಾನ ಪಡೆದುಕೊಂಡಿದೆ. Delhi Capitals ವಿರುದ್ಧ ನಡೆದ ರೋಚಕ ಹಣಾಹಣಿಯಲ್ಲಿ ಕೊನೆ ಓವರ್ನಲ್ಲಿ ಪಂದ್ಯ ಚೇಂಜ್ ಆಗಿದ್ದು ಮುಂಬೈ ಅಭಿಮಾನಿಗಳಿಗೆ ಇದು ನಿಜಕ್ಕೂ ಸೂಪರ್ ಸಂಡೇ ಆಗಿತ್ತು. Mumbai Indians ತಂಡದಲ್ಲಿ ಯಾರೊಬ್ಬರೂ ಅರ್ಧ ಶತಕ ಬಾರಿಸದೆ IPLನಲ್ಲಿ ಅತಿ ಹೆಚ್ಚು ಟಾರ್ಗೆಟ್ ರನ್ ಕಲೆ ಹಾಕಿದ್ದು ದಾಖಲೆಯಾಗಿದೆ. ಅಂದರೆ 20 ಓವರ್ಗಳಲ್ಲಿ 234 ರನ್ ಕಲೆ ಹಾಕಿದ್ದ Mumbai Indians ತಂಡದಲ್ಲಿ ಯಾರೊಬ್ಬರು ಕೂಡ ಹಾಫ್ ಸೆಂಚುರಿ ದಾಟಿರಲಿಲ್ಲ. ಇದು ಕೂಡ ಸ್ಪೆಷಲ್ ಆಗಿತ್ತು. ಸೋಲಿನ ಸುಳಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದ Mumbai Indians ಪಂದ್ಯ ಗೆಲ್ಲೋದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿತ್ತು. Delhi Capitals ವಿರುದ್ಧ ಕಣಕ್ಕಿಳಿಯೋದಕ್ಕೆ ತಂಡದಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದು ಸೂರ್ಯಕುಮಾರ್ ಯಾದವ್ ಅವರಿಗೆ ಅವಕಾಶ ಕೊಡಲಾಗಿತ್ತು. ಇದಕ್ಕಿಂತ ಮುಖ್ಯವಾಗಿ ಓಪನರ್ ಆಗಿ ಕಣಕ್ಕಿಳಿದ Rohit Sharma ಅವರ ಮೇಲೆ ಸಾಕಷ್ಟು ಒತ್ತಡ ಇತ್ತು. 49 ರನ್ ಸಿಡಿಸಿ ಔಟ್ ಆದ್ರು. Rohit Sharma ರೀತಿ ಜವಾಬ್ದಾರಿಯುತ ಆಟ ಪ್ರದರ್ಶಿಸಿದ ಪಾಂಡ್ಯ 39 ರನ್ ಕಲೆ ಹಾಕಿದ್ರು. ಈ IPLನಲ್ಲಿ Mumbai Indians ಸಾಧಿಸಿದ ಮೊದಲ ಜಯ ಇದಾಗಿತ್ತು. ಕ್ಯಾಪ್ಟನ್ Hardik pandya ಅವರಂತೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಅಸಲಿಗೆ Delhi Capitals ವಿರುದ್ಧ ಮುಂಬೈ ತಂಡ ಗೆಲ್ಲೋದಕ್ಕೆ ಇಡೀ ತಂಡದ ಸಂಘಟನಾತ್ಮಕ ಆಟವೇ ಕಾರಣ ಆಗಿತ್ತು. ಅದರಲ್ಲೂ Romario Shepherd ಆಟ ಅಂತೂ ಗಮನ ಸೆಳೀತು. Delhi Capitals ವಿರುದ್ಧ ಗೆಲ್ಲಲೇಬೇಕಾದ ಒತ್ತಡದಲ್ಲಿದ್ದ ಮುಂಬೈ ಇಂಡಿಯನ್ಸ್ಗೆ ನೆರವಾಗಿದ್ದು ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶಿಸಿದ Romario Shepherd. ನಾಯಕ Hardik pandya ಔಟ್ ಆದ ಮೇಲೆ ಶೆಫರ್ಡ್ ಅಖಾಡಕ್ಕಿಳಿದ್ರು. Romario Shepherd ಅವರು ಸ್ಫೋಟಕ ಬ್ಯಾಟಿಂಗ್ ನಡೆಸಿದ್ದು ಕೇವಲ 10 ಎಸೆತಗಳಲ್ಲೇ 39 ರನ್ ಗಳಿಸಿದ್ರು. ಇದರ ಜೊತೆಗೆ ಟಿಮ್ ಡೇವಿಡ್ ಅವರ ಜೊತೆ ಕೊನೆಯ 13 ಎಸೆತಗಳಲ್ಲಿ 53 ರನ್ ಜೊತೆಯಾಟವನ್ನ ಕೊಟ್ಟರು. Romario Shepherd ಅವರು ಪ್ಲೇಯರ್ ಆಫ್ the match ಪ್ರಶಸ್ತಿ ಸ್ವೀಕರಿಸಿದ್ದು Mumbai Indians ಗೆಲುವಿನ ಸೂತ್ರಧಾರರಾಗಿದ್ದಾರೆ.